ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು third language Hindi model question paper 2 ಬಿಡ್ತಾ ಇದ್ದೀನಿ, ನೋಡ್ತಾ ಹೋಗೋಣ ಬನ್ನಿ. ನಾನೀಗ already model question paper 1 all subject, model question paper 2 all subject, ಆಮೇಲೆ ಮಾಡೆಲ್ ಕ್ವಶನ್ ಪೇಪರ್ 3 ಕನ್ನಡ ಮತ್ತು ಇಂಗ್ಲೀಷ್ ಬಿಟ್ಟಿದ್ದೀನಿ. ಯಾರ್ಯಾರು ನೋಡಿಲ್ಲ ಬೇಗ ಹೋಗಿ ನಮ್ಮ ಚಾನಲಲ್ಲಿ ವಿಸಿಟ್ ಮಾಡಿ ನೋಡಿ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಪೂರ್ತಿ ವಿಡಿಯೋನ ನೋಡಿ, ನಾನು ಮಧ್ಯದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತಾ ಇರ್ತೀನಿ. ಸೊ ಅದಕ್ಕೆ ವಿಡಿಯೋ ಮಿಸ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಫಸ್ಟ್ ಕ್ವಶನ್ ನೋಡೋಣ ಬನ್ನಿ. ಹಾನಿ ಕಾ ವಿಲೋಮ್ ರೂಪ್ ಹೈ. ಹಾನಿ ಅಂತ ಕೊಟ್ಟಿದ್ದಾರೆ. ಉತ್ತರ ಆಪ್ಷನ್ ಡಿ ಲಾಭ ಆಗುತ್ತೆ. ನೋಡಿ, ವಿತ್ ಆನ್ಸರ್ಸ್ ಇರೋದು ಮಾಡ್ತಾ ಇದ್ದೀನಿ ನಾನು, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡೋಣ. ನಿಮ್ನಲಿಖಿತ್ ಮೇಸೆ ಬಹುವಚನ್ ಶಬ್ದ ಹೈ. ಆಪ್ಷನ್ ಸಿ ಬಿಮಾರಿಯಾ. ಥರ್ಡ್ ಒನ್ ನೋಡೋಣ. ಲೇಖಕ ಕಾ ಅನ್ಯ ಲಿಂಗ ರೂಪ್ ಹೈ. ನಿಮಗೆ ಗೊತ್ತು, ಲೇಖಕ ಅಂದರೆ ಲೇಖಿಕಾನೇ ಬರೋದು. ಸೊ ಆಪ್ಷನ್ ಎ ಲೇಖಿಕಾ. ನೆಕ್ಸ್ಟ್ ನೋಡೋಣ. ನಿಮ್ನಲಿಖಿತ್ ಮೇಸೆ ಪ್ರಥಮ್ ಪ್ರೇರಣಾರ್ಥಕ್ ರೂಪ್ ಹೈ.
ಪ್ರತಿಯೊಂದು ಮದುವೆಯನ್ನು ಸ್ಪೆಷಲ್.
ಆಪ್ಷನ್ ಬಿ ಸುಲಾನಾ. ನೆಕ್ಸ್ಟ್ ನೋಡೋಣ. ಸದೈವ್ ಶಬ್ದ ಮೇ ಸಂಧಿ ಹೈ. ಆಪ್ಷನ್ ಡಿ ವೃದ್ಧಿ ಸಂಧಿ. ನೆಕ್ಸ್ಟ್ ಆರನೇದು, ರಾಜ್ಮಹಲ್ ಶಬ್ದ ಕಾ ಸಮಾಸ್ ಹೈ. ರಾಜ್ಮಹಲ್ ಅಂದರೆ ತತ್ಪುರುಷ ಸಮಾಸ ಬರುತ್ತೆ. ಸೊ ಆಪ್ಷನ್ ಡಿ ತತ್ಪುರುಷ ಸಮಾಸ್. ನೆಕ್ಸ್ಟ್, ಆಜ್ ಕಾ ಯುಗ್ ಇಂಟರ್ನೆಟ್ ಯುಗ್ ಹೈ. ಆಪ್ಷನ್ ಎ ಪೂರ್ಣ ವಿರಾಮ್. ಅಲ್ಲಿ ಯಾವ ಒಂದು ಚಿಹ್ನೆನ ಬಳಸಿದ್ದಾರೆ ಅಂತ ನಿಮ್ಗೆ ಗೊತ್ತು. ಡಾಟ್ ಇಕ್ಕಿದ್ರೆ ಕನ್ನಡದಲ್ಲಿ ಪೂರ್ಣ ವಿರಾಮ. ಸೊ ಹಿಂದಿನಲ್ಲಿ ಒಂದು ಗೆರೆ ಎಳಿದ್ರೆ ಅದಕ್ಕೆ ಪೂರ್ಣ ವಿರಾಮ ಅಂತ ಕರೀತಾರೆ. ಸೊ ಆಪ್ಷನ್ ಎ ಪೂರ್ಣ ವಿರಾಮ. ನೆಕ್ಸ್ಟ್, ಅಬ್ದುಲ್ ಕಲಾಂ ಕಾ ಜನ್ಮ ರಾಮೇಶ್ವರಂ ಡ್ಯಾಶ್ ಹುವಾ. ಆ ಡ್ಯಾಶಲ್ಲಿ ನೀವು ಯಾವ ಒಂದು ವರ್ಡ್ ಸರಿಯಾಗಿ ಹೊಂದುತ್ತೆ ಅನ್ನೋದನ್ನು ನೋಡಿ, ಮೀನಿಂಗ್ಫುಲ್ ಆಗುತ್ತೆ ಆ ಒಂದು ವರ್ಡ್ ಹಾಕಿದ್ರೆ ಅನ್ನೋದನ್ನು ಆ ವರ್ಡನ್ನು ಹಾಕ್ಬೇಕಲ್ಲಿ. ಸೊ ರಿಕ್ತ ಸ್ಥಾನ ಮೇ ಸಹಿ ಕಾರಕ್ ಚಿಹ್ನ ಹೋಗಾ. ನೋಡಿ, ಆಪ್ಷನ್ ಸಿ ಮೇ. ಇವಾಗ ನಾನು ಒಂದ್ಸಾರಿ ಓದ್ತೀನಿ ವಾಕ್ಯನ. ಅಬ್ದುಲ್ ಕಲಾಂ ಕಾ ಜನ್ಮ ರಾಮೇಶ್ವರಂ ಮೇ ಹುವಾ. ಇಷ್ಟೇ ಆನ್ಸರು. ನೋಡಿ, ಆಪ್ಷನ್ ಇರೋ ಕ್ವಶನ್ಸು 8 ಇರುತ್ತೆ. ನೆಕ್ಸ್ಟು ಸಂಬಂಧಿ ಪದ ಇರುತ್ತೆ ನೆಕ್ಸ್ಟು, ಅಂದರೆ ಅನುರೂಪತ. ನೋಡೋಣ ಬನ್ನಿ. ಫಸ್ಟ್ ಅವ್ರು ಒಂದು ವರ್ಡ್ ಕೊಟ್ಟಿರ್ತಾರೆ, ಅದಕ್ಕೆ ಆನ್ಸರ್ ಅವರೇ ಮುಂದೆ ಕೊಟ್ಟಿರ್ತಾರೆ. ನೆಕ್ಸ್ಟ್ ವರ್ಡ್ ಥರ್ಡ್ ವರ್ಡ್ ನೋಡಿ, ಕಾಶ್ಮೀರ್ ಕೊಟ್ಟಿದ್ದಾರೆ. ಅದಕ್ಕೆ ಫೋರ್ತ್ ವರ್ಡ್ ನಾವು ಯಾವ ಥರ ಮ್ಯಾಚ್ ಆಗುತ್ತೆ ಅನ್ನೋದನ್ನು ಬರೀಬೇಕು. ಸೊ ನಾಗ್ಪುರ್ ಸಂತ್ರ, ಕಾಶ್ಮೀರ್ ಸೇಬ್. ನೋಡಿ ಅಲ್ಲಿ ಇಲ್ಲಿ ಉತ್ತರ ಕೊಟ್ಟಿದ್ದಾರೆ, ಕಾಶ್ಮೀರಿ ಅಂದರೆ ಸೇಬ್.
ಅಲ್ಲಿನ ಒಂದು ವಿಶೇಷತೆ. ಇವಾಗ ನಾಗ್ಪುರ್ ಅಂದರೆ ಸಂತ್ರ, ಕಾಶ್ಮೀರ್ ಅಂದರೆ ಅಲ್ಲಿ ಸೇಬ್ ಒಂದು ಪ್ರಸಿದ್ಧವಾದ ಒಂದು ಫ್ರೂಟ್. ನೆಕ್ಸ್ಟ್, ಮಕಾನ್ ಕಿ ಛತ್ ಮಚ್ಲಿ ಕಿ ಪೀಠ್ ಜೈಸಿ, ಮಕಾನ್ ಕೆ ಸ್ತಂಭ ಹಾತಿ ಕೆ ಪರ್ ಜೈಸೆ. ನೆಕ್ಸ್ಟ್ ನೋಡೋಣ. ಪಂಪ್ ಪ್ರಾಚೀನ ಕವಿ, ಕಂಬಾರ್ ಆಧುನಿಕ ಕವಿ. ನೆಕ್ಸ್ಟ್, ಕೃಷ್ಣ ಕಾ ರಂಗ್ ಕಾಲಾ, ಯಶೋಧ ಕಾ ರಂಗ್ ಗೋರಾ. ಇದೆಲ್ಲ ನಿಮ್ಗೆ ಗೊತ್ತು. 4 ಇರುತ್ತೆ ಅನುರೂಪ್ತ, 4 ಮಾರ್ಕ್ಸು, ಒಟ್ಟು 10 ಮಾರ್ಕ್ಸ್ ಅಲ್ಲ 12 ಮಾರ್ಕ್ಸ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ 4 ಮಾರ್ಕ್ಸ್ದು ಒಂದು ವಾಕ್ಯ ಪ್ರಶ್ನೆ ನೋಡೋಣ. ಅಬ್ದುಲ್ ಕಲಾಂ ಜಿ ಬಚ್ಪನ್ ಮೇ ಕಿಸ್ ಘರ್ ಮೇ ರಹತೆ ಥೇ? ನೋಡಿ, 4 ಕೊಟ್ಟಿದ್ದಾರೆ. ನೋಡೋಣ ನೆಕ್ಸ್ಟು 2-3 ವಾಕ್ಯದ ನೋಡೋಣ. 2 ಮಾರ್ಕ್ಸ್ ಆನ್ಸರು. ಕಶ್ಮೀರ್ ಸೇಬ್ ಪಾಠ ಮೇ ಲೇಖಕ್ ಪಾಠಕೋ ಕೋ ಕ್ಯಾ ಚೇತಾವನಿ ದೇತೆ ಹೈ? ನೋಡಿ, ಇದಕ್ಕೆ ಆನ್ಸರ್ ಇಲ್ಲೇ ಇದೆ, ನೋಟ್ ಮಾಡ್ಕೋತೀನಿ ಅನ್ನೋರು ನೋಟ್ ಮಾಡ್ಕೋಬೋದು. ಹಿಂದಿನಲ್ಲಿ ಇನ್ನೊಂದಪ್ಪ ಏನಂದರೆ, ನಿಮಗೆ ಪಾಠದ ಮಧ್ಯದಿಂದ ಸಹ ಒಂದೊಂದು ಸಾರಿ ಕ್ವಶನ್ಸ್ ಕೊಡ್ತಾರೆ. ಸೊ ನಿಮಗೆ ಹಿಂದಿ ಒಂದು ಅದು ನಿಮಗೆ ಅರ್ಥ ಆಗಿ ನಿಮಗೆ ಮಾತಾಡೋಕ್ಕೆ ಬಂದರೆ ತುಂಬ ಈಸಿ ನೀವು ಹಿಂದಿನಲ್ಲಿ ಸ್ಕೋರ್ ಮಾಡೋದು. ಸೊ ಪಾಠ ಕೇಳಿದರೆ ನಿಮಗೆ ಅವಾಗ ಈಸಿ ಆಗುತ್ತೆ. ಬಟ್ ನಿಮಗೆ ವಾಕ್ಯಗಳು ಮಾಡೋಕ್ಕೆ ಬರಲ್ಲ ಅಂದಾಗ ನೀವು 60+ ಸ್ಕೋರ್ ಮಾಡ್ಬೋದು. ಆ ಪಾಸಿಂಗ್ ಪ್ಯಾಕೇಜ್ ಸಹ ನಾವು ಬಿಡ್ತೀವಿ. ಫೈನಲ್ ಎಕ್ಸಾಮ್ಗೆ ನೀವು ನಮ್ಮ ಚಾನಲ್ ಒಂದೇ ಸಬ್ಸ್ಕ್ರೈಬ್ ಮಾಡಿದರೆ ಸಾಕು. ಆಮೇಲೆ ನಾವು ಬಿಡೋ ವೀಡಿಯೋನ ಕಂಪ್ಲೀಟಾಗಿ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಮಿಸ್ ಮಾಡ್ದಿರಾ. ಆವಾಗ ಮಾತ್ರ ನೀವು ಪಕ್ಕಾ 10th ಯಾರು ಫೇಲ್ ಆಗ್ತೀನಿ ಅಂತೀರೋ ಅವರೆಲ್ಲರೂ ಪಾಸ್ ಆಯ್ತೀರಾ. ಸೊ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋನ ನೋಡಿ. ಒಂದು ಫಸ್ಟ್ ಕೆಲಸ ನೀವೇನು ಮಾಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆಕೆಂಡ್ ಕೆಲಸ ಏನಪ್ಪ ಅಂದರೆ ನಾವು ಬಿಡೋ ವಿಡಿಯೋನ ಕರೆಕ್ಟಾಗಿ ನೋಡಿ, ನಾವು ಹೇಳೋದನ್ನು ಫಾಲೋ ಮಾಡಿ, ಅಷ್ಟೇ ಸಾಕು. ನೀವು 10th pass ಆಗ್ತೀರಾ, ಸ್ಕೋರಿಂಗ್ ಮಾಡ್ತೀನಿ ಅನ್ನೋರು ಸ್ಕೋರಿಂಗ್ ಮಾಡ್ತೀರಾ, ನಾನು ಫೇಲ್ ಆಗ್ತೀನಿ ಅನ್ನೋರು ಪಾಸ್ ಆಗೋ ಥರ ನಾವು ಮಾಡ್ತೀವಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ಬಿಡೋ ವಿಡಿಯೋನ ಎಲ್ಲರೂ ನೋಡಿ. ನೆಕ್ಸ್ಟ್ ನೋಡೋಣ. ಆಶಿಯಮ್ಮ ಜಿ ಕಲಾಂ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ. ಇನ್ನೊಂದೇನಪ್ಪ ಅಂದರೆ ನಿಮ್ಮ ಒಂದು ಈ ಮಾಡೆಲ್ ಪೇಪರ್ಸ್ ಏನಿದೆ 4, ಈ ಮಾಡೆಲ್ ಪೇಪರ್ 4ಇಂದನೇ ನಿಮಗೆ ಫೈನಲ್ ಎಕ್ಸಾಮ್ ಆಗಲಿ ಅಥವಾ ಇವಾಗ ಬರೋ ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಆಗಲಿ ಇದೆಲ್ಲದಕ್ಕೂ ಇದರಿಂದನೇ ಬರುತ್ತೆ ಆಲ್ಮೋಸ್ಟ್ ಅಲ್ಲೆಲ್ಲ ಕ್ವಶನ್ಸು. ನಿಮಗೀಗ ಆಲ್ರೆಡಿ ಒಂದನೇ ಪ್ರಿಪ್ರೇಟ್ರಿ ಆಗಿದೆ. ಸೊ ಸೆಕೆಂಡ್ ಪ್ರಿಪ್ರೇಟ್ರಿಗೆ ನೋಡಿ, ಫಸ್ಟ್ ಪ್ರಿಪ್ರೇಟ್ರಿಗೆ ಇದರಲ್ಲಿರೋ 90% ಕ್ವಶನ್ಸು ಫಸ್ಟ್ ಪ್ರಿಪ್ರೇಟ್ರಿಗೆ ಇದ್ವು. ನೋಡಿ, ಥರ್ಡ್ ಪೇಪರ್ ಇದೆ ನೋಡಿ, ಇದು ಈ ಪೇಪರಲ್ಲಿರೋ ಕ್ವಶನ್ಸು ನಿಮಗೆ ಪ್ರಿಪ್ರೇಟ್ರಿನಲ್ಲಿ ಬಂದಿದೆ. ಸೊ ನೀವು ಎಲ್ಲ 4 ಕ್ವಶನ್ ಪೇಪರ್ನು ಪ್ರಿಂಟೌಟ್ ತೆಗೆಸ್ಕೊಂಡು ಕರೆಕ್ಟಾಗಿ ಅದನ್ನೇ ಓದ್ಕೊಳ್ಳಿ. ನೀವು ಪಕ್ಕಾ ಹೇಳ್ತೀನಿ, ನಾನು 70+ ಸ್ಕೋರ್ ಮಾಡ್ತೀರಾ, ನನಗೆ ಗೊತ್ತು. ಸೊ ನೀವು ಮಾಡೆಲ್ ಪೇಪರ್ನ ಹಾಗೆ ಇನ್ನೊಂದೇನಪ್ಪ ಅಂದರೆ, ನಾವು ಮಾಡೆಲ್ ಪೇಪರ್ ಮಾಡಬೇಕಾದ್ರೆ ಮಧ್ಯದಲ್ಲಿ ಯಾವುದು ಒಂದು ಇಂಪಾರ್ಟೆಂಟ್ ಕ್ವಶನ್ ಇದೆ, ಆ ಕ್ವಶನ್ನ ಪಾಯಿಂಟ್ ಔಟ್ ಮಾಡಿ ಹೇಳ್ತೀವಿ, ಅಥವಾ ಅದ್ರ ಬಗ್ಗೆ ಏನಾದರೂ ಹೇಳ್ತೀವಿ, ಅಥವಾ ಅದನ್ನು ಎಷ್ಟು ಈಸಿಯಾಗಿ ಬರಿಬೋದು ಅನ್ನೋದನ್ನು ಹೇಳ್ಕೊಡ್ತೀವಿ. ಸೊ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ಬಿಡೋ ವಿಡಿಯೋನ ನೋಡಿ. ನೆಕ್ಸ್ಟ್ ನೋಡೋಣ. ಬಚ್ಚೆ ಗಾಂವ್ ಕೋ ಆದರ್ಶ್ ಗಾಂವ್ ಕೈಸೆ ಬನಾತೆ ಹೈ? कवि दिनकर जी के अनुसार मानव का सही परिचय क्या है? यशोदा कृष्ण को कैसे मनाती है? शनि अत्यंत ठंड ग्रह है कैसे? ನೋಡಿ, ಸಪ್ಲಿಮೆಂಟ್ರಿಯಿಂದ ಎರಡಿರುತ್ತೆ ಅಷ್ಟೇ. ನೆಕ್ಸ್ಟ್ ನೋಡೋಣ ಬನ್ನಿ. ನೆಕ್ಸ್ಟು 3-4 ವಾಕ್ಯ ನೋಡಿ, 3 ಮಾರ್ಕ್ಸ್ಗಿರುತ್ತೆ. ಒಂದೊಂದು ಕ್ವಶನು 3 ಮಾರ್ಕ್ಗೆ. ಗಿಲ್ಲು ಕೆ ದುಃಖದ ಅಂತ್ ಕೆ ಬಾರೆ ಮೇ ಲಿಖಿಯೇ. ನೆಕ್ಸ್ಟ್ ನೋಡೋಣ. ಇಂಟರ್ನೆಟ್ ಸಚ್ಮುಚ್ ಏಕ್ ವರದಾನ್ ಹೈ, ಸ್ಪಷ್ಟ ಕೀಜಿಯೇ. ನೆಕ್ಸ್ಟ್ ನೋಡೋಣ. सक्सेना परिवार रोबोनील को पकार खुश था क्यों? विवरण दीजिए। नेक्स्ट, बचेंद्री पाल का बचपन कैसे बीता? नेक्स्ट, कर्नाटक राज्य की शिल्पकला और वास्तुकला अनोखी है कैसे? ನಿಮಗೆ ಕರ್ನಾಟಕ ಶಿಲ್ಪಕಲಾ ಗೊತ್ತು. ನೀವು ಹಂಪಿ, ಬೇಲೂರು ಇದೆಲ್ಲದನ್ನು ಸೇರಿಸಿ ಅದ್ರ ಬಗ್ಗೆ ಒಂದು ವಿಶಿಷ್ಟವಾಗಿದೆ ಅನ್ನೋದನ್ನು ಯಾವ ಥರ ಮೆನ್ಷನ್ ಮಾಡಿ ಬರೀತೀರೋ ಅಷ್ಟೇ. ನಿಮಗೆ ಸೆಂಟೆನ್ಸ್ ಮಾಡೋಕ್ಕೆ ಬರಬೇಕು ಹಿಂದಿನಲ್ಲಿ ಅಷ್ಟೇ. ನಿಮಗೆ ಹಿಂದಿ ಅಂತೂ ತುಂಬ ಈಸಿ ಇರುತ್ತೆ ಪೇಪರು. ಹಂಗೆ ನೀವು ಪಾಸ್ ಆಗೋದು ತುಂಬ ಈಸಿ ಹಿಂದಿನಲ್ಲಿ. ಮಾತೃಭೂಮಿ ಕವಿತಾ ಮೇ ಪ್ರಕೃತಿ ಸೌಂದರ್ಯ ಕೈಸೆ ವರ್ಣಿತ್ high? 30th question. Next 31 ನೋಡೋಣ. ಸಮಯ ಅತ್ಯಂತ ಅನ್ಮೋಲ್ ಹೈ, ಕವಿತಾ ಕೆ ಆಧಾರ್ ಪರ್ ಸ್ಪಷ್ಟ ಕೀಜಿಯೇ. ಸಮಯ ಅತ್ಯಂತ ಮುಖ್ಯವಾದದ್ದು. ಅದನ್ನು ಒಂದು ಸಮಯಿಕ ಸದುಪಯೋಗ ಅಂತ ಒಂದು ಪೊಯಮ್ ಇದೆ. ಆ ಪೊಯಮದ ಪ್ರಕಾರ ಅವರು ಅಲ್ಲಿ ಏನು ಮುಖ್ಯವಾದ ಪಾಯಿಂಟ್ಸ್ ಹೇಳಿದ್ದಾರೆ, ಆ ಪಾಯಿಂಟ್ಸ್ ಜೊತೆಗೆ ನೀವು ಅದನ್ನು ವಿವರಿಸಬೇಕು. ನೆಕ್ಸ್ಟ್ ನೋಡೋಣ. ದೋಹೆ ಟ್ರಾನ್ಸ್ಲೇಟ್ ಮಾಡೋದು ನಾನೀಗ ಆಲ್ರೆಡಿ ನಿಮಗೆ ಹಿಂದಿ ಪಾಸಿಂಗ್ ಪ್ಯಾಕೇಜಲ್ಲಿ ಕೊಟ್ಟಿದ್ದೀನಿ. ನಿಮ್ಮ ಒಂದು ಫಸ್ಟ್ ಪ್ರಿಪ್ರೇಟ್ರಿಗೆ ರೆಡಿ ಆಗುವಾಗಲೇ ನಾನು ಕೊಟ್ಟಿದ್ದೀನಿ ನಿಮ್ಗೆ. ನೋಡಿ, ಇಲ್ಲಿ ಫಸ್ಟ್ ಏನಪ್ಪ ಅಂದರೆ ಒಂದು ದೋಹೆ ಕೊಡ್ತಾರೆ. ಆ ದೋಹೆನಲ್ಲಿ ಏನು ಒಂದು ಅರ್ಥ ಇದೆ ಅಥವಾ ನಾವು ಅರ್ಥ ಮಾಡ್ಕೊಳ್ಬೇಕಿದೆ ಅದನ್ನು ಬರೀಬೇಕು. ನಿಮಗೆ ಪ್ಲಸ್ ಪಾಯಿಂಟ್ ಏನಂದರೆ ಇದು ಟೆಕ್ಸ್ಟ್ ಬುಕ್ಕಲ್ಲೇ ಇದೆ ದೋಹೆದು. ಸೊ 1, 3 ಮತ್ತು 5 ಇದು ಮೂರೂ ತುಂಬ ಇಂಪಾರ್ಟೆಂಟು. ಸೊ ಆ ಮೂರನ್ನೇ ಓದ್ಕೊಳ್ಳಿ, ಮತ್ತು ಎಕ್ಸ್ಟ್ರಾ ಏನೂ ಬೇಡ. ನೆಕ್ಸ್ಟ್ ನೋಡೋಣ. ನಿಮ್ಮ ಲಿಖಿತ್ ನೋಡಿ, ಇನ್ನೊಂದು ಅನುವಾದ ಹಿಂದಿನಲ್ಲಿ ಕೊಟ್ಟಿರ್ತಾರೆ. ನಿಮಗೆ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ ಅಂದರೆ ಇಂಗ್ಲೀಷಲ್ಲಿ ಅನುವಾದ ಮಾಡ್ಬೋದು, ಕನ್ನಡ ಚೆನ್ನಾಗಿ ಬರುತ್ತೆ ಅಂದರೆ ಕನ್ನಡದಲ್ಲೇ ಅನುವಾದ ಮಾಡ್ಬೋದು. ಸೊ ನೀವು ಇದೇನಿದೆ ಮೇಲೆ ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಕನ್ನಡ ಅಥವಾ ಇಂಗ್ಲೀಷಲ್ಲಿ ಬರೀಬೋದು.
ನೆಕ್ಸ್ಟ್ ನೋಡೋಣ. ನಿಮ್ಲಿಖಿತ್ ಪ್ರಶ್ನೆ ಕಾ ಉತ್ತರ 5 4 5. ನೋಡಿ, 5-6 ವಾಕ್ಯದಲ್ಲಿ ಬರೀಬೇಕು ಇದನ್ನು.
24 ಗಂಟೆಯಲ್ಲಿ
ನೋಡಿ, 4 ಮಾರ್ಕ್ಸ್ ಇರುತ್ತೆ. ಒಂದು ಪೊಯಮ್ ಇರುತ್ತೆ, ಇನ್ನೊಂದು
ಯಾವ ಹೆಸರಲ್ಲಿ ನೀವು ಚೆನ್ನಾಗಿ
4 ಮಾರ್ಕ್ ಕ್ವಶನ್ ಇರುತ್ತೆ. ನೋಡಿ, ರಾಜ್ ಕಿಶೋರ್. ನೋಡಿ, ನಾನು ಇದನ್ನು ಹೇಳಿದ್ದೆ, ಬಸಂತ್ ಏಕ್ ಇಮಾನ್ದಾರ್ ಲಡ್ಕ ಮತ್ತು ರಾಜ್ ಕಿಶೋರ್ದು ಕೂಡ ಹೇಳಿದ್ದೆ. ಇದೆರಡೇ ಬರೋದು, ನಿಮಗೆ ಯಾವುದೇ ಒಂದು ಟೆನ್ಷನ್ ಬೇಡ, ಇದೆರಡನ್ನೇ ಓದ್ಕೊಳ್ಳಿ. ಅಥವಾ ಇದೆರಡು ಬೇಡ ಅಂದರೆ ನಿಮಗೆ ಇಮಾನ್ದಾರ್ ಲಡ್ಕ, ಬಸಂತ್ ಏಕ್ ಇಮಾನ್ದಾರ್ ಲಡ್ಕ ಹೈ ಕೈಸೆ, ಅದೊಂದನ್ನೇ ಓದ್ಕೊಳ್ಳಿ, ನಿಮಗೆ 4 ಮಾರ್ಕಿಗೆ ಅದೇ ಬರುತ್ತೆ. ನೆಕ್ಸ್ಟ್ ನೋಡೋಣ. ಪೊಯಮು ನಿಮ್ಗೆ ಗೊತ್ತೇ ಇದೆ, ಅಸಫಲತಾ. ಈ ಪೊಯಮ್ ಅಂದೇ ಬರೋದು, 4 ಲೈನ್ಸ್ ಅಷ್ಟೇ ಓದ್ಕೋಬೇಕು. ನೆಕ್ಸ್ಟ್ ಗದ್ಯಾಂಶ ಗೊತ್ತು, 4 ಕ್ವಶನ್ ಕೊಡ್ತಾರೆ, ಅಲ್ಲೇ ಆನ್ಸರ್ ಇರುತ್ತೆ, ನೀವೇ ಬರಿಬೇಕು. ನೆಕ್ಸ್ಟ್ ನೋಡೋಣ. ನಿಬಂಧ ಬರೆಯೋದು 4 ಮಾರ್ಕ್ಸ್ಗಿರುತ್ತೆ. ನೋಡಿ, ಇಂಟರ್ನೆಟ್ಟು ಈ ಸಾರಿ ಬಂದಿದೆ, ನೆಕ್ಸ್ಟ್ ಟೈಮ್ ಬೇರೆ ಬರುತ್ತೆ. ಸೊ ನಾನು ಪಾಸಿಂಗ್ ಪ್ಯಾಕೇಜ್ ಮಾಡಾಕ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಪೂರ್ತಿ ನೋಡ್ತಿರೋರೆಲ್ಲರೂ ಕರೆಕ್ಟಾಗಿ ಕೇಳಿಸ್ಕೊಳ್ರಿ, ನಿಮಗೆ ತುಂಬ ಯೂಸ್ಫುಲ್ ಇದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋದ್ರಿಂದ. ನೀವು ಇದೇ ಥರ ನೋಡಿ ನಮಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಸಮಯಕ ಮಹತ್ವ ನೋಡಿ. ನೆಕ್ಸ್ಟು ಬೇಟಿ ಬಚಾವೋ ಬೇಟಿ ಪಡಾವೋ. ಆಮೇಲೆ ಇನ್ನೊಂದೇನೆಂದರೆ ಕರ್ನಾಟಕದ ಬಗ್ಗೆ ಒಂದು ಪ್ರಬಂಧ ಬರೀರಿ ಅಂತ ಬರುತ್ತೆ ನಿಮಗೆ, ವಿಶೇಷತೆ ಬಗ್ಗೆ. ಸೊ ನೆಕ್ಸ್ಟ್ ನೋಡೋಣ. ಯಾರ್ಯಾರು ಪೂರ್ತಿ ವಿಡಿಯೋ ನೋಡಲ್ಲ, ಇದೆಲ್ಲ ನಿಮಗೆ ಪಾಯಿಂಟ್ಸ್ ಮಿಸ್ ಆಗುತ್ತೆ ನೋಡಿ. ನೆಕ್ಸ್ಟ್ ನೋಡೋಣ. ನಿಮಗೆ ಗೊತ್ತು, ಪತ್ರ ನಿಮಗೆ ಚುಟ್ಟಿ ಪತ್ರನೇ ಬರೋದು. ಚುಟ್ಟಿ ಪತ್ರ ಅದು ಪ್ರಾಧ್ಯಾಪಕ್ ಅಥವಾ ಅಧ್ಯಾಪಕ ಅವರಿಗೆ ಬರೀಬೇಕು. ಸೊ ನಿಮ್ಮ ಒಂದು ಹೆಲ್ತ್ ಸರಿ ಇಲ್ಲ ಅಥವಾ ನಿಮಗೆ ಯಾರ್ದೋ ಒಂದು ಫಂಕ್ಷನ್ನ ನೀವು ವಿಸಿಟ್ ಮಾಡಬೇಕು, ಸೊ ಈ ಥರ ಎಲ್ಲ ರೀಸನ್ ಹಾಕಿ ಬರಿಬೋದು ನೀವು.
ಹೊರತು ಕಿರುಬೆರಳುನು ಕೂಡ
ನೋಡಿ, ಒಂದು ಫಾರ್ಮಲ್ಲು ಇನ್ನೊಂದು ಇನ್ಫಾರ್ಮಲ್ ಕೊಡ್ತಾರೆ. ಬಟ್ ನೀವು ಯಾವತ್ತೇ ಆಗಲಿ ನೀವು ಹಿಂದಿನಲ್ಲಿ ಫಾರ್ಮಲ್ಲೇ ಬರೀರಿ. ನಿಮಗೆ ಚೆನ್ನಾಗಿ ಹಿಂದಿ ಬರುತ್ತೆ ಅಂದರೆ ಇನ್ಫಾರ್ಮಲ್ ಬರಿಬೋದು. ಸೊ ಓಕೆ ಸ್ಟೂಡೆಂಟ್ಸ್, ಯಾರ್ಯಾರು ಈ ವಿಡಿಯೋನ ನೋಡಿದ್ದೀರಾ ಪೂರ್ತಿ, thank you so much. ಇದೇ ಥರ ವಿಡಿಯೋನ ನೋಡ್ತಾಯಿರಿ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.